ನಮಸ್ಕಾರ ಎಲ್ಲರಿಗೂ, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋನ ಶುರು ಮಾಡೋಣ ಬನ್ನಿ. ಇದೇನಿದು ಸ್ವಲ್ಪ ವೀಡಿಯೋಸ್ ಆದಮೇಲೆ ವೀಡಿಯೋ ವಾಯ್ಸ್ನ ಕೊಡ್ತಿದ್ದಾಳೆ ಅಂದ್ಕೊತಿದ್ದೀರಾ? ಸ್ಟಾರ್ಟಿಂಗ್ ರಂಗೋಲಿ ತೋರಿಸುವಾಗಲೇ ಸ್ವಲ್ಪ ವಾಯ್ಸ್ ಕೊಡಲಿಲ್ಲ, ಯಾಕೆ ಅಂದರೆ ಅದು ಬೆಳಗ್ಗೆನೇ ಆಗಿರೋದ್ರಿಂದ ಪಕ್ಷಿಗಳ ಸೌಂಡುಗಳು ಕೇಳೋದಕ್ಕೆ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನಾನು ಅಲ್ಲಿ ವಾಯ್ಸ್ನ ಕೊಡಲಿಕ್ಕೆ ಹೋಗಲಿಲ್ಲ. ಈ ಬೆಂಗಳೂರುಗಳಲ್ಲಂತೂ ಮರಗಳೇ ಕಮ್ಮಿ, ಅದರಲ್ಲೂ ಮರಗಳು ಜಾಸ್ತಿ ಇದ್ದು ಅಲ್ಲಿ ಪಕ್ಷಿಗಳು ಬಂದು ಸೌಂಡ್ ಮಾಡೋದು, ಆ ಶಬ್ದಗಳನ್ನ ಕೇಳೋದೇ ಒಂದು ಖುಷಿ ಅಂತಲೇ ಹೇಳ್ಬೋದು. ಹಾಗಾಗಿ ಆವಾಗ ವೀಡಿಯೋನ ಹಾಕಲಿಲ್ಲ. ನಾವು ಬೆಂಗಳೂರಲ್ಲಿ ಜಾಸ್ತಿ ಮರಗಳು ಎಲ್ಲಿ ಕಾಣ್ಬೋದು ಅಂದರೆ ಎಲ್ಲೆಲ್ಲಿ ಕ್ವಾರ್ಟರ್ಸ್ಗಳಿರ್ತಾವೋ ಅಲ್ಲಲ್ಲಿ ಮಾತ್ರನೇ ಅಂತ ನಾನು ಅಂದ್ಕೊಂಡಿದ್ದೀನಿ. ಏಕೆಂದರೆ ಬೇರೆ ಎಲ್ಲೂ ಕೂಡ ಅಷ್ಟು ಜಾಗದಲ್ಲಿ ಮರಗಳು ಕಾಣ್ಬರೋದಿಲ್ಲ. ಓಕೆ, ಬನ್ನಿ ಇವಾಗ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಇವತ್ತಿನ ವೀಡಿಯೋ ಬಂದುಬಿಟ್ಟು ಭಾನುವಾರದ್ದಾಗಿದೆ. ಭಾನುವಾರ ಸ್ವಲ್ಪ ದಿನಕ್ಕಿಂತ ಸ್ವಲ್ಪ ಲೇಟಾಗಿ ಎದ್ದೇಳೋದು, ಯಾಕೆಂದರೆ ಗಂಡಂದಿರು ಆಫೀಸ್ಗೆ ಹೋಗೋದಿಲ್ಲ, ಮಕ್ಕಳುಗಳು ಸ್ಕೂಲಿಗೆ ಹೋಗೋದಿಲ್ಲ. ಹಾಗಾಗಿ ಸ್ವಲ್ಪ ಲೇಟಾಗಿದ್ದು ರಂಗೋಲಿ ಹಾಕಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತಿಂಡಿನ ತಿಂದ್ವಿ. ಸಾಮಾನ್ಯವಾಗಿ ನಮ್ಮ ಮನೇಲಿ ಸಂಡೇ ಸ್ಪೆಷಲ್ ಟಿಫನ್ ಅಂದರೆ ಅದು ರೊಟ್ಟಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಲಂಚ್ ಬಾಕ್ಸ್ಗಳು ಮಕ್ಕಳು ತೊಗೊಂಡೋಗೋದಿರೋದಿಲ್ಲ ಅಲ್ವಾ, ಹಾಗಾಗಿ ಸಾಮಾನ್ಯವಾಗಿ ಸಂಡೇ ಅಂದರೆ ಅದರಲ್ಲೂ ನಮ್ಮ ಹಸ್ಬೆಂಡ್ಗೆ ರೊಟ್ಟಿ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಸಂಡೇ ಸ್ಪೆಷಲ್ ಟಿಫನ್ ಅಂದರೆ ಅದು ಬಂದುಬಿಟ್ಟು ರೊಟ್ಟಿ ಅಂತಲೇ ಹೇಳ್ಬೋದು. ಆಮೇಲೆ ತಿಂಡಿ ತಿಂದ್ಕೊಂಡಾದ್ಮೇಲೆ ಸ್ವಲ್ಪ ಗ್ರಾಸರೀಸ್ ಖಾಲಿಯಾಗಿತ್ತು, ಹಾಗಾಗಿ ತರೋಣ ಅಂತ ಹೋದ್ವಿ. ಸಾಮಾನ್ಯ ನಾನು ಗ್ರಾಸರಿನ ತರೋದು ಈ ಮೆಗಾ ಮೋರ್ ಮಾರ್ಟ್ಗಳಲ್ಲಿ ಅಥವಾ ಎಲ್ಲಿ ನಮಗೆ ವರ್ತ್ ಅನಿಸುತ್ತೋ ಅಲ್ಲಿ. ಈ ಮನೆ ಹತ್ರ ಸಿಗುತ್ತೆ ನೋಡಿ ದಿನಸಿ ಅಂಗಡಿಗಳಲ್ಲಿ, ಅಲ್ಲಿ ಹೇಳ್ತಾರೆ ಹೋಲ್ಸೇಲಾಗಿ ಕೊಡ್ತೀವಿ ಸಾಮಾನುಗಳು ಅಂತ. ಆದರೆ ನನಗನ್ಸಿದ ಮಟ್ಟಿಗೆ ಅಲ್ಲಿ ಸಾಮಾನುಗಳನ್ನ ನಾವು ಅವ್ರು ಸುಮ್ಮನೆ ಹೇಳ್ತಾರೆ ಹೋಲ್ಸೇಲಾಗಿ ಅಂತ, ಆದರೆ ಅದು ರೇಟ್ ಇದ್ದೇ ಇರುತ್ತೆ. ಫಾರ್ ಎಕ್ಸಾಂಪಲ್ ಒಂದು ಸೋಪೇ ಅಂದ್ಕೊಳ್ಳಿ, MRPಗಿಂತ ಅಬ್ಬಬ್ಬ ಅಂದರೆ ಮ್ಯಾಕ್ಸಿಮಮ್ ಒಂದು 50 ಪೈಸೆನ ಕಮ್ಮಿ ಮಾಡ್ಬೋದು ಅಷ್ಟೇ. ಅದು ಬಿಟ್ಟರೆ ಅವರು ಅದಕ್ಕಿಂತ ಏನು ಕಮ್ಮಿ ಕೊಡೋಲ್ಲ. ಇನ್ನು ಏನಾದ್ರು ಫಂಕ್ಷನ್ಗಳಿಗೆ ನಾವು ಜಾಸ್ತಿ ಐಟಮ್ಗಳನ್ನ ತೊಗೊತೀವಿ ನೋಡಿ, ಫಾರ್ ಎಕ್ಸಾಂಪಲ್ ಈಗ ಒಂದು 50 kg ಅಕ್ಕಿ ಈ ಥರ ಎಲ್ಲ ತೊಗೊತೀವಲ್ವ ಫಂಕ್ಷನ್ಗಳಿಗೆ, ಅಂಥ ಹೋಲ್ಸೇಲ್ ಶಾಪ್ಗಳಲ್ಲಿ ಕಮ್ಮಿ ಕೊಡ್ತಾರೆ. ಆದರೆ ನಾವು ನಮ್ಮ ಮನೆಗಳ ಹತ್ರ ಇರ್ತಾರಲ್ಲ ಅಲ್ಲಿ ಅಷ್ಟೊಂದು ಸಿಗೋದಿಲ್ಲ, ನಮಗೆ ಅಷ್ಟು ವರ್ತ್ ಅನಿಸೋದಿಲ್ಲ. ಅದಕ್ಕೆ ಏನು ಮಾಡೋದು ಅಂದರೆ ಈ ಥರ ಶಾಪ್ ಮಾಲ್ಗಳಲ್ಲಿ ಹೋಗಿ ಆಫರ್ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಒಂದು ಸೋಪ್ ಅಂದ್ರೂ 2-3 ರುಪೀಸು ನಾರ್ಮಲ್ಗಳಲ್ಲೇ MRP ಇರುತ್ತೆ. ಹಾಗೆಯೇ ಬಂದುಬಿಟ್ಟು ಒಂದು ಚಿಪ್ಸೇ ಅಂದ್ಕೊಳ್ಳಿ, ಮಕ್ಳಿಗೆ 20 ರೂಪಾಯಿ ಇದ್ದರೆ ಅದು 15 ರೂಪಾಯಲ್ಲಿ ಇರುತ್ತೆ. ಹಾಗೆಯೇ ಬಂದುಬಿಟ್ಟು ಕೆಲವು ಸಲ ಬೈ ಒನ್ ಗೆಟ್ ಒನ್ ಇರುತ್ತೆ. ಈಗ ಜಾಮೇನೆ MRP ರೇಟಿಗೆ ಇಲ್ಲಿ buy one get one free ಇದೆ. ನಿಮಗೆ ಒಂದು ತೊಗೊಂಡ್ರೆ ಒಂದು ಆರಾಮಾಗಿ ಸಿಕ್ಬಿಡುತ್ತೆ. ಇದಲ್ದೇ ಬೇರೆ ಎಲ್ಲ ಐಟಮ್ಗಳಲ್ಲೂ ಆಫರ್ಗಳಿರುತ್ತೆ. ಕೆಲವು ಸತಿ ಒಂದೊಂದು ಐಟಮ್ ಮೇಲೆ MRP ಮೇಲೆ ಅವರು ಡಿಸ್ಕೌಂಟ್ ಹಾಕಿರ್ತಾರೆ. ಇನ್ನು ಕೆಲವು ಸಲ ಬಂದುಬಿಟ್ಟು ಯಾವುದೇ ಸಮ್ ತೊಗೊಂಡ್ರೂ 5% ಅಥವಾ 10% ಆಫರ್ ಅಂತ ಹಾಕಿರ್ತಾನೆ. ಆವಾಗ ನಮಗೆ ಎಷ್ಟೋ ಜಾಸ್ತಿ ಐಟಮ್ನ ತೊಗೊಂಡ್ರೆ ನಮಗೆ ಸ್ವಲ್ಪ ನಮಗೆ ವರ್ತ್ ಅಂತಲೇ ಅನ್ಬೋದು. ಆಮೇಲೆ ಬಂದುಬಿಟ್ಟು ತಿಂಗ್ಳಿಗೆ ಆಗುವಷ್ಟು ನಾವು ಒಂದೇ ಸಲ ತೊಗೊಳ್ತೀವಿ. ಹಂಗಾಗಿ ನಮಗೆ ಸ್ವಲ್ಪ ಜಾಸ್ತಿನೇ ದುಡ್ಡು ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾವು ತಿಂಗಳು ಇದನ್ನೆಲ್ಲ ಒಂದೇ ಸಲ ತರೋದ್ರಿಂದ ನಮಗೆ ಈ ಉಪಯೋಗವೂ ಆಗುತ್ತೆ. ಯಾಕೆ ಅಂದರೆ ನಾವು ದಿನಸಿ ಅಂಗಡಿಗಳಲ್ಲಿ ಹೋಗಿ ತರೋದಾದರೆ ನಮಗೆ ಕೆಲವು ಸತಿ ಒಂದು ಐಟಮ್ ಮಾಡಬೇಕಾಗಿರುತ್ತೆ ಅಂದ್ಕೊಳ್ಳಿ. ಆ ಐಟಮ್ ಏನೋ ಒಂದು ಐಟಮ್ ಮಿಸ್ ಆಗಿರುತ್ತೆ, ಖಾಲಿ ಆಗಿರುತ್ತೆ ಅಂದರೆ ನಾವು ಪಕ್ಕದ ಅಂಗಡಿಗೆ ಹೋಗಿ ತೊಗೊಬರ್ಬೇಕು ಅಂತ ಅಂದ್ರೇ ಒಂದೊಂದು ಸಲ ಕಷ್ಟ ಆಗುತ್ತೆ. ಯಾಕೆಂದರೆ ಮನೇಲಿ ಯಾರೂ ಇಲ್ಲ, ನಾವೇ ಇರ್ತೀವಿ, ನಾವೇ ತರಬೇಕು ಅಂದಾಗ ಲೇಡೀಸ್ಗಳು ಸಾಮಾನ್ಯವಾಗಿ ಏನಾದ್ರು ನೈಟಿ ಹಾಕ್ಕೊಂಡಿದ್ರೆ ಡ್ರೆಸ್ ಚೇಂಜ್ ಮಾಡಿ ಹೋಗಬೇಕು ಅಂದ್ರೇ ಕಷ್ಟ ಆಗಿ ಎಷ್ಟೋ ಸಲ ಐಟಮನ್ನೇ ಚೇಂಜ್ ಮಾಡಿ ಮಾಡಿದ್ದು ಕೂಡ ಇದೆ. ಈ ಥರ ಯಾರಿಗಾರು ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ಹಾಗಾಗಿ ನಾವು ಮಂತ್ಲಿ ಒಂದು ಸಲ ತೊಗೊಂಡ್ರೆ ಖಾಲಿ ಆದಾಗ ರೀಫಿಲ್ ಮಾಡಿ ಇಟ್ಕೊಂಬಿಡ್ಬೋದು. ಹಾಗೆಯೇ ನಾವು ಹಾಗಾಗಿ ನಾವು ಈ ಥರ ಮೆಗಾ ಮಾರ್ಟ್ಗಳು ನಮ್ಮ ಮನೆ ಅಕ್ಕಪಕ್ಕ ಸರೌಂಡಿಂಗಲ್ಲಿ ಯಾವ್ದಿದೆ ನೋಡ್ಕೊಂಡಿದ್ರೆ ಪ್ರತಿ ಸಲ ಒಂದೊಂದಕ್ಕೆ ಹೋದ್ರೆ ಯಾವುದ್ರಲ್ಲಿ ನಮಗೆ ವರ್ತ್ ಅನಿಸುತ್ತೆ ಅದ್ರಲ್ಲಿ ನಾವು ತೊಗೋಬೋದು. ಕೆಲವು ಸಲ ಅಂತೂ ಸೇಲ್ ಹಾಕಿರ್ತಾನೆ, ಅವಾಗಂತೂ ಇನ್ನೂ ಸ್ವಲ್ಪ ಡಿಸ್ಕೌಂಟು ಕಮ್ಮಿಗೆ ಸಿಗುತ್ತೆ. ಕೆಲವು ಈಗ ಮೆಗಾ ಮೋರ್ ಇದೆಯಲ್ಲ, ಅದು ಅಮೆಝಾನ್ಗೆ ಟೈಅಪ್ ಆಗಿರುತ್ತೆ. ಹಂಗಾಗಿ ನಾವು ಬೇಕಾದ್ರೆ ಸಾಮಾನನ್ನು ಆನ್ಲೈನಲ್ಲಿ ಕೂಡ ಸೇಮ್ ಪ್ರೈಸಲ್ಲಿ ಇನ್ನೂ ಸ್ವಲ್ಪ ಕಮ್ಮಿನೇ ಅಂತಲೇ ಹೇಳ್ಬೋದು. ಕಮ್ಮಿ ಪ್ರೈಸಲ್ಲೇ ನಮಗೆ ಸಿಗುತ್ತೆ ಆನ್ಲೈನಲ್ಲೇ. ಮನೆಯಲ್ಲೇ ಕೂತ್ಕೊಂಡು ಸಾಮಾನನ್ನು ತೊಗೊಂಬಿಡ್ಬೋದು. ಹಂಗಾಗಿ ಈ ಥರ ತುಂಬ ಫೆಸಿಲಿಟಿಗಳಿದೆ. ಅದೇ ಥರ ಈ ಥರ ಅಡ್ವಾಂಟೇಜ್ ಎಷ್ಟಿದೆಯೋ ಅದೇ ಥರ ಒಂದು ಡಿಸ್ಅಡ್ವಾಂಟೇಜು ಇದೆ. ಯಾಕೆ ಅಂದರೆ ನಾವು ಈಗ ಒಂದು ಮೆಗಾ ಮಾರ್ಟಿಗೆ ಹೋಗ್ತೀವಿ ಅಂದ್ಕೊಳ್ಳಿ, ಅಲ್ಲಿ ಹೋಗಿ ಏನೋ ಆಫರ್ ಇದೆ ಅಂತ ತೊಗೊತೀವಿ. ಕೆಲವು ಸಲ ಆಫರ್ ಇದೆ, ಆಫರ್ ಇದೆ, ಆಫರ್ ಇದೆ ಅಂದ್ಕೊಂಡು ಅದು ನಮಗೆ ಸದ್ಯಕ್ಕೆ ಬೇಕಾಗಿರೋದಿಲ್ಲ. ಆದರೂ ಕೂಡ ಆಫರ್ ಇದೆಯಲ್ವಾ ಅಂತ ಎಲ್ಲ ಎತ್ತಾಕೊಂಡು ಎತ್ತಾಕೊಂಡು 1,000 ರೂಪಾಯಿ 2,000 ರೂಪಾಯಿ ಆಗೋ ಬಿಲ್ನ 3,000 4,000 ಮಾಡ್ಕೊಂಬಿಡ್ತೀವಿ ಕೆಲವು ಸಲ. ಹಂಗಾಗಿ ಅದು ಸ್ವಲ್ಪ ಅವಾಯ್ಡ್ ಮಾಡಬೇಕು. ಯಾಕೆ ನಮಗೆ ಏನು ಐಟಮ್ ಬೇಕು ಅದನ್ನು ಮಾತ್ರ ತೊಗೊಬೇಕು. ಸುಮ್ಮನೆ ಅದು ಕಣ್ಣಿಗೆ ಬಿದ್ದು ಆಫರ್ ಇದೆ ಅಂತ ತೊಗೊಂಡ್ರೆ ಸುಮ್ಮನೆ ಆಮೇಲೆ ಬಡ್ಜೆಟಲ್ಲಿ ಇರೋದಕ್ಕಿಂತ ಇನ್ನೂ ಜಾಸ್ತಿ ಪೀಕಿಗೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಇದು ನಮ್ಮ ಈ ಮಂತ್ಲಿ ಸೇವಿಂಗ್ಸ್. ಯಾರಿಗೆಲ್ಲ ಇಷ್ಟ ಆಯಿತೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಎಲ್ಲ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು, ತುಂಬ thanks, thank you.